ಇನ್ನು ಪಾಳು ಬಿದ್ದಂತಹ ಶಿವನ ದೇವಾಲಯವನ್ನ ಕುಡುಕರು ತಮ್ಮ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇನ್ನು ಶಿವಲಿಂಗದ ಬಳಿಗೆ ಈ ಮದ್ಯದ ಬಾಟ್ಲಿಗಳನ್ನು ಇಟ್ಟು ವಿಕೃತಿಯನ್ನು ಕೂಡ ಮೆರೆದಿದ್ದಾರೆ. ಪುಂಡರ ಅಡ್ಡೆ ಆಗಿಬಿಟ್ಟಿದೆ ಮಹಾರಾಜರು ಕಟ್ಟಿಸಿದಂತಹ ದೇವಾಲಯ, ಚಾಮರಾಜನಗರದ ಉಪ್ಪಾರ ಬೀದಿಯ ದೇಗುಲ ಇದು. ಇನ್ನು ಮೀಸೆ ಚಿಗುರು ಮುನ್ನವೇ ಎಣ್ಣೆ ದಾಸರಾಗ್ಬಿಟ್ಟಿದ್ದಾರೆ ಪಡ್ಡೆ ಹುಡುಗರು. ಶಿವಲಿಂಗದ ಮೇಲೆಗೆ ಮದ್ಯವನ್ನ ಇಟ್ಟು ಅದನ್ನ ಕುಡಿತಾ ಇದ್ದಾರೆ ಕಿಡಿಗೇಡಿಗಳು. ಪೊಲೀಸರು ಗಸ್ತು ತಿರುಗ್ತಾ ಇದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಸ್ಥಳೀಯರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಚಾಮರಾಜನಗರದ ಉಪ್ಪಾರ ಬೀದಿಯ ಶಿವನ ದೇವಾಲಯ, ಪುರಾತನ ಪ್ರಸಿದ್ಧವಾದ ದೇವಾಲಯ ಅಂತೆ ಪಾಳು ಬಿದ್ದು ಬಿಟ್ಟಿದೆ. ಯಾರು ಕೂಡ ಅದನ್ನ ಸರಿಯಾಗಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅಂತ ಕಾಣಿಸುತ್ತೆ. ಹೀಗಾಗಿ ಎಲ್ಲಿ ಜಾಗ ಸಿಗುತ್ತೋ ಈ ರೀತಿಯಾದಂತಹ ಪುಂಡರೇನಿರ್ತಾರೆ, ಮದ್ಯಪ್ರಿಯರು ಅಂತ ಏನು ಕರೀತಾರಲ್ಲ ಅವ್ರನ್ನ, ಕುಡುಕರನ್ನ ಮದ್ಯಪ್ರಿಯರು ಅಂತ ಕರಿಬೇಕಂತೆ. ಸೊ ಅವರು ಈ ದೇವಾಲಯದಲ್ಲಿ ಹೋಗಿ ಎಲ್ಲಿ ಏನನ್ನ ಮಾಡಬೇಕು ಅದನ್ನೇ ಮಾಡಬೇಕು. ಆದರೆ ಈ ರೀತಿಯಾಗಿ ಶಿವಲಿಂಗದ ಮುಂದೆಯೇ ಕುಳಿತುಕೊಂಡು ಅಲ್ಲೇ ಮದ್ಯಪಾನ, ನೋಡಿ ಒಬ್ಬನು ಮುಖ ಮುಚ್ಕೊಂಡು ಹೋಗ್ತಾ ಇರುವಂಥದ್ದು ಯುವಕ, ಆತ ಮದ್ಯ ಸೇವನೆ ಮಾಡ್ತಾ ಇದ್ದಂತಲ್ಲಿ. ಅಲ್ಲಿ ಯಾವಾಗ ಕ್ಯಾಮ್ರಾ ಹೋಗುತ್ತೋ ಅಲ್ಲಿಂದ ಆತ ಎಸ್ಕೇಪ್ ಆಗಿರುವಂಥದ್ದು. ಅಲ್ಲೇ ಇದ್ದಂತಹ ಮೊಬೈಲ್ ಫೋನ್ ಆಗಿರಬಹುದು. ನೋಡಿ, ಶಿವಲಿಂಗದ ಮುಂದೆನೇ ಕೂತ್ಕೊಂಡು ಇವರು ಮದ್ಯಪಾನವನ್ನು ಮಾಡ್ತಾ ಇದ್ದಾರೆ. ಪೊಲೀಸರು ಇಂಥವ್ರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ದಾರೆ. ಇನ್ನು ರಾತ್ರಿ ಮತ್ತು ಹಗಲಲ್ಲಿ ಇಂತಹ ದೇವಾಲಯಗಳಿದ್ದಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ ದಿನಕ್ಕೆ ಒಂದು ಬಾರಿಯಾದರೂ ಪೊಲೀಸರು ವಿಸಿಟ್ ಕೊಡಬೇಕು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನು ಕೂಡ ನೋಡಬೇಕು. ಮತ್ತು ಇದು ಪುರಾತನ ಇತಿಹಾಸವುಳ್ಳಂತಹ ದೇವಾಲಯ ಆಯಿತು ಅಂತಂದರೆ ಯಾಕಲ್ಲಿ ಮೇಂಟೆನೆನ್ಸ್ ಇಲ್ಲ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಸ್ಥಳೀಯರಾದ್ರೂ ಕೂಡ ಇದನ್ನು ಒಂಚೂರು ಮೇಂಟೈನ್ ಮಾಡಬೇಕು. ನೋಡಿ, ಪಾಳು ಬಿದ್ದು ಬಿಟ್ಟಿದೆ ದೇವಾಲಯ, ಯಾರೂ ಬರಲ್ಲ, ಯಾರೂ ಕೇಳಲ್ಲ ಅನ್ನೋ ಒಂದು ಮೈಂಡ್ಸೆಟ್ ಇರುವಂತಹ ಯುವಕರು ಇವರು. ನೋಡಿ, ಅಲ್ಲೇ ಕೂತ್ಕೊಂಡಿರ್ತಾರೆ, ಯಾವಾಗ ಕ್ಯಾಮ್ರಾ ಅಲ್ಲಿ ಹೋಗುತ್ತೋ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ದಾರೆ. ನೋಡಿ, ಒಬ್ಬ ಮೊಬೈಲನ್ನು ಬಿಟ್ಟುಬಿಟ್ಟು ಹೋಗಿರ್ತಾನೆ ಯುವಕ, ಮತ್ತೆ ಮೊಬೈಲನ್ನು ತೆಗೆದುಕೊಂಡು ಹೋಗೋದಕ್ಕೆ ಮತ್ತೆ ಅಲ್ಲಿಗೆ ವಾಪಸ್ ಬರ್ತಾನೆ. ನೋಡಿ, ಒಂದು ಕಡೆ ಶಿವಲಿಂಗ, ಇನ್ನೊಂದು ಕಡೆ ಯುವಕರು. ಈ ರೀತಿ ಮದ್ಯಪಾನ ಸೇವನೆ ಮಾಡುವಂಥದ್ದು, ಬಾಟಲಿಗಳನ್ನು ಅಲ್ಲೇ ಎಸೆಯುವಂಥದ್ದು. ನೋಡಿ, ರಾಶಿ ರಾಶಿ ಮದ್ಯದ ಬಾಟಲಿಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ. ಇನ್ನು ಪೊಲೀಸರು ಇಂಥವರ ವಿರುದ್ಧವಾಗಿ ಶೀಘ್ರದಲ್ಲೇ ಕ್ರಮವನ್ನು ತೆಗೆದುಕೊಳ್ಬೇಕು. ಸಂಬಂಧಪಟ್ಟವರು ಅಂದರೆ ದೇವಾಲಯಕ್ಕೆ ಯಾರು ಸಂಬಂಧಪಟ್ಟವರು ಇದ್ದಾರೋ ಅವರ ಇದನ್ನು ನೀಟಾಗಿ ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ಇಲ್ಲದಿದ್ದರೆ ಮತ್ತಷ್ಟು ಅಕ್ರಮ ಚಟುವಟಿಕೆಗಳು ನಡೆಯುವಂಥದ್ದಂತೂ ಸುಳ್ಳಲ್ಲ.
ನೋಡಿ, ದೇವಾಲಯ ಅಂತಂದರೆ ಅದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ, ಸಾಕಷ್ಟು ನಂಬಿಕೆ ಇರುತ್ತೆ. ಅದರಲ್ಲೂ ಕೂಡ ಶಿವಲಿಂಗದ ಮುಂದೆನೇ ಈ ರೀತಿಯಾಗಿ ಈ ಪುಂಡರು ವರ್ತನೆ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಇವ್ರಿಗೆ ಹೇಳೋರಿಲ್ವಾ ಕೇಳೋರಿಲ್ವಾ ಅನ್ನೋ ಒಂದು ಅನುಮಾನ ವ್ಯಕ್ತ ಆಗುತ್ತೆ. ಪಾಳು ಬಿದ್ದಂತಹ ಮನೆಗಳಲ್ಲಿ ಈ ಕಸ ಸುರಿಯುವಂಥದ್ದಾಗಿರ್ಬೋದು, ಅಲ್ಲೇ ಅನೈತಿಕ ಚಟುವಟಿಕೆಗಳನ್ನು ನಡೆಸೋದಾಗಿರ್ಬೋದು, ಎಲ್ಲವನ್ನೂ ಕೂಡ ಅನೇಕರು ಮಾಡ್ತಾ ಇರ್ತಾರೆ. ಆಗಾಗ ಯಾವಾಗ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರ ಆಗುತ್ತೋ ಅವಾಗ ಎಚ್ಚೆತ್ಕೊಳ್ತಾರೆ ಅಲ್ಲಿರುವಂತಹ ಸ್ಥಳೀಯರಾಗಿರ್ಬೋದು, ಪೊಲೀಸರಾಗಿರ್ಬೋದು. ಸದ್ಯಕ್ಕಂತೂ ಈ ರೀತಿಯಾದಂತಹ ಈ ಚಟುವಟಿಕೆ ಏನಿದೆ, ಮದ್ಯ ಸೇವನೆ ಮಾಡುವಂಥದ್ದು, ಬೇರೆ ಬೇರೆ ಚಟುವಟಿಕೆಗಳು ಕೂಡ ನಡೆಯುತ್ತೆ ಅಂತ ಕಾಣಿಸುತ್ತಲ್ಲಿ. ಸದ್ಯಕ್ಕೆ ಅಲ್ಲಿರುವಂತಹ ಮದ್ಯದ ಬಾಟಲಿಗಳು, ಕವರ್ಗಳು ಇವೆಲ್ಲವನ್ನ ನೋಡ್ತಾ ಇದ್ರೆ ಪ್ರತಿದಿನ ಅಲ್ಲಿ ಒಂದು ಅಡ್ಡೆ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ, ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ನೋಡಿ, ಶಿವಲಿಂಗದ ಮುಂದೆನೇ ಕೂತ್ಕೊಂಡು ಇವರು ಮದ್ಯ ಸೇವನೆ ಮಾಡುವಂಥದ್ದು. ಪೊಲೀಸರ ಗಮನಕ್ಕೆ ಇನ್ನಾದರೂ ಬರುತ್ತೆ ಅಂತ ಕಾಣಿಸುತ್ತೆ. ಈ ಸುದ್ದಿ ನೋಡಾದ್ಮೇಲೂ ಕೂಡ ಪೊಲೀಸರು ಸುಮ್ಮನಿರಬಾರ್ದು, ಸುಮ್ಮನಿರಲ್ಲ ಅಂತ ಅಂದ್ಕೊಳ್ತೀವಿ. ಶೀಘ್ರದಲ್ಲೇ ಇವರನ್ನ ಕರ್ಕೊಂಡು ಹೋಗಿ ತಮ್ಮದೇ ಆದಂತಹ ಸ್ಟೈಲ್ನಲ್ಲಿ ಬೆಂಡೆತ್ತಬೇಕಾಗತ್ತೆ. ಸದ್ಯಕ್ಕೆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಇನ್ನು ಪೊಲೀಸರು ಏನು ಕ್ರಮ ತೆಗೆದುಕೊಳ್ತಾರೆ, ಸ್ಥಳೀಯರು ಯಾರಾದರೂ ಕಂಪ್ಲೇಂಟ್ ಕೊಡ್ತಾರಾ? ಇನ್ನು ಸ್ಥಳೀಯರಿಗೂ ಸಾಕಷ್ಟು ಅಸಮಾಧಾನ ಇದೆ. ಅವರು ಹೇಳಿ ಹೇಳಿ ಸಾಕಾಗಿದ್ದಾರಂತೆ, ಈ ರೀತಿ ವರ್ತನೆ ಮಾಡಬೇಡಿ, ಯಾರು ಕೂಡ ಒಳಗೆ ಹೋಗಿ ಮದ್ಯ ಸೇವನೆ ಮಾಡಬೇಡಿ ಅಂತ. ಇಷ್ಟಾದ್ರೂ ಕೂಡ ಈ ಪುಂಡ್ರು ಕೇಳಲ್ಲ. ನೋಡಿ, ಇವ್ರನ್ನ ನೋಡಿದ್ರೆ ಯಾರೂ ಕೂಡ ಎಜುಕೇಟೆಡ್ಗಳು ಅಂತ ಅನಿಸೋದೇ ಇಲ್ಲ. ಈ ಪುಂಡ ಪೋಖ್ರಿಗಳೇನಿದ್ದಾರೆ ಅವರ ಗೆಟಪ್ನಲ್ಲೇ ಇವರು ಇರುವಂಥದ್ದು. ಎಜುಕೇಟೆಡ್ಗಳಾಗಿರ್ಬೋದು, ಬುದ್ಧಿವಂತರಾಗಿರ್ಬೋದು, ಒಂದು ಧರ್ಮದ ಒಂದು ಏನು ನಂಬಿಕೆಗಳಿರುತ್ತೆ ಅದಕ್ಕೆ ಗೌರವ ಇರುವಂಥವ್ರು ಯಾರೂ ಕೂಡ ಈ ರೀತಿಯಾದಂತಹ ಕೆಲಸವನ್ನು ಮಾಡೋದಿಲ್ಲ. ಸದ್ಯಕ್ಕೆ ಮುಂದೆ ಪೊಲೀಸರು ಇಂಥವ್ರ ವಿರುದ್ಧ ಏನು ಕ್ರಮ ತೆಗೆದುಕೊಳ್ತಾರೆ ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.